ರಾಯರ ಪವಾಡಗಳು ಹಾಗಷ್ಟೇ ಎಲ್ಲ ಕಡೆ ಪ್ರಸಿದ್ಧಿ ಪಡೆದಿದ್ವು. ಮಂತ್ರಾಲಯದ ಸುತ್ತಮುತ್ತ ಹಳ್ಳಿಗಳಲ್ಲಿನ ಅನೇಕ ವಿದ್ವಾಂಸರಿಗೆ ರಾಯರ ಶಕ್ತಿಯನ್ನ ಪರೀಕ್ಷಿಸುವ ತವಕ. ಇಬ್ಬರು ವಿದ್ವಾಂಸರು ಮಗುವೊಂದಕ್ಕೆ ಸತ್ತಂತೆ ನಟಿಸೋದಕ್ಕೆ ಹೇಳಿ ರಾಯರ ಬಳಿ ಹೋಗ್ತಾರೆ. ತಕ್ಷಣ ರಾಯರು ಸತ್ತಂತೆ ನಟಿಸೋರನ್ನ ಬದುಕಿಸೋದಿಕ್ಕೆ ಸಾಧ್ಯ ಇಲ್ಲ ಅಂದ್ಬಿಡ್ತಾರೆ. ಜೀವಂತ ಮಗು ರಾಯರ ಪರೀಕ್ಷೆಗೆ ಹೋಗಿ ಜೀವ ಕಳ್ಕೊಂಡ್ಬಿಡುತ್ತೆ. ಎಷ್ಟೋ ಜನರಿಗೆ ಜೀವ ನೀಡಿದ ರಾಯರು ಪರೀಕ್ಷಿಸಿದವರಿಗೂ ತಾಳ್ಮೆಯಿಂದಲೇ ತಮ್ಮ ಪವಾಡ ತೋರಿಸಿದ್ದಾರೆ. ಸ್ನೇಹಿತರೆ, techstar creators ಗೆ ಸ್ವಾಗತ. ಶ್ರೀ ಗುರು ರಾಯರ ಪವಾಡಗಳ ಬಗ್ಗೆ ಕೇಳ್ತಾ ಇದ್ವಿ. ಆಂಧ್ರ ಪ್ರದೇಶದ ರಾಜ್ಯದಲ್ಲಿರೋ ಒಂದು ಪುಟ್ಟ ಊರು ಮಂಚಾಲೆ. ಆದ್ರೆ ಈ ಸ್ಥಳ ಗುರುರಾಯರ ಕೃಪೆಯಿಂದ ವಿಶ್ವಭೂಪಟದಲ್ಲೇ ವಿಶ್ವಸ್ಥಾನ ಪಡೆದಿದೆ. ಮಂಚಾಲೆ ಅನ್ನೋದು ಮಂತ್ರಾಲಯ ಕ್ಷೇತ್ರಕ್ಕಿದ್ದ ಹಿಂದಿನ ಹೆಸರು. ಈ ಪವಿತ್ರ ಪುಣ್ಯ ಸ್ಥಳದಲ್ಲಿ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸೋ ಕಲಿಯುಗದ ಕಾಮಧೇನು ಗುರು raghavendra ರು ಸಜೀವನ ಬೃಂದಾವನಸ್ಥರಾಗಿದ್ದಾರೆ. ಹಿಂದೆ ಒಬ್ಬ ನವಾಬ ದಿವಾನ್ ವೆಂಕಣ್ಣರವರ ಮೂಲಕ raghavendraswamyಗಳ ಮಹಿಮೆ ಬಗ್ಗೆ ಕೇಳಿದ. ಆದ್ರೆ ನಂಬಿಕೆ ಬರದೆ ಒಂದು ಪರೀಕ್ಷೆ ಮಾಡೋಕೆ ನಿರ್ಧಾರ ಮಾಡ್ತಾನೆ. ಆ ಪರೀಕ್ಷೆಯಿಂದ ನವಾಬಂಗೆ ರಾಯರ ದೈವಿಕ ಗುಣ ಗೊತ್ತಾಗತ್ತೆ. ರಾಯರನ್ನ ಪರೀಕ್ಷೆ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಅಂತ ರಾಯರಿಗೆ ಬೇಕಾದಷ್ಟು ಊರುಗಳನ್ನ ಸ್ವೀಕರಿಸೋಕೆ ಹೇಳ್ತಾರೆ. ರಾಯರು ಮೊದಲು ಬೇಡ ಅಂದ್ರು. ಅವನ ಒತ್ತಾಯಕ್ಕೆ ಕೊನೆಯ ತುಂಗಭದ್ರಾ ನದಿ ದಡದಲ್ಲಿದ್ದ ಮಂಚಾಲೆಯನ್ನ ಕೇಳ್ತಾರೆ. ಅದೊಂದು ಬರಡು ಭೂಮಿ ಆಗಿರುತ್ತೆ. ಬೇರೆ ಸ್ಥಳ ತಗೊಳ್ಳೋಕೆ ಕೇಳ್ಕೊಂಡ್ರು ಕೂಡ ರಾಯರು ಒಪ್ಪಲ್ಲ. ಒಳ್ಳೆ ದಿನ ನೋಡಿ ರಾಯರು ಮಂಚಾಲೆ ಪ್ರವೇಶಿಸಿ ಮಂಚಾಲಮ್ಮನಿಗೆ ಪೂಜೆ ಮಾಡಿ ಅಲ್ಲೇ ಬೃಂದಾವನಸ್ಥರಾಗಲು ಅನುಮತಿ ಕೇಳ್ತಾರೆ. ಸರಿ, raghavendraswamyಗಳು ತಮ್ಮ ಶಿಷ್ಯ ವೆಂಕಣ್ಣನನ್ನ ಕರೆದು ಅಲ್ಲಿ ಒಂದು ಕಲ್ ತೋರಿಸ್ತಾರೆ. ತ್ರೇತಾಯುಗದಲ್ಲಿ ಶ್ರೀರಾಮ ಸೀತೆಯನ್ನ ಹುಡುಕ್ತಾ ಬಂದಾಗ ಆ ಕಲ್ಲಿನ ಮೇಲೆ ಕುಳಿತುಕೊಂಡಿದ್ರು ಅಂತ ತಿಳಿಸಿದ್ರು.
ಸ್ವಲ್ಪ.
ಇಂಥ ಸ್ಥಳದಲ್ಲಿ ರಾಯರ ಪವಾಡಗಳು ಒಂದೆರಡಲ್ಲ, ಹೆಜ್ಜೆ ಹೆಜ್ಜೆಗೂ ಪವಾಡಗಳನ್ನ ಸೃಷ್ಟಿಸಿದ ದೇವರೂರು. ಶ್ರೀ raghavendraswamyಗಳ ಬಳಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ರು. ಇವರಲ್ಲೊಬ್ಬ ಬಡ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸ ಮುಗಿಸಿ ಹೊರಡುವಾಗ ರಾಯರತ್ರ ಬಂದು ತನ್ನ ಬಡತನದ ಕಷ್ಟವನ್ನ ಅವರಿಗೆ ತೋಡ್ಕೊಂಡು ತನ್ನ ಅನುಗ್ರಹಿಸಬೇಕೆಂದು ಕೇಳ್ಕೊಂಡ. ಸ್ನಾನದ ಸಮಯದಲ್ಲಿದ್ದ ರಾಯರು ತಮ್ಮ ಬಳಿ ಕೊಡೋಕೆ ಏನೂ ಇಲ್ಲ ಅಂತ ಹೇಳಿದ್ರು. ಆಗ ತಾವೇನ್ ಕೊಟ್ರು ನನಗೆ ಮಹಾಪ್ರಸಾದ ಅಂತ ಒಂದು ಇಡೀ ಅಕ್ಷತೆಯನ್ನಾದ್ರೂ ತಮ್ಮ ಕೈಯಿಂದ ದಯಪಾಲಿಸ್ಬೇಕು ಅಂತ ಭಕ್ತಿಯಿಂದ ಬೇಡ್ಕೊಂಡ. ಅದಕ್ಕೆ ಅವರು ಅವನಿಗೆ ಮಂತ್ರಾಕ್ಷತೆ ಕೊಟ್ರು. ಆ ಮಂತ್ರಾಕ್ಷತೆಯನ್ನೇ ವಿದ್ಯಾರ್ಥಿ ಮಹಾಪ್ರಸಾದ ಅಂತ ಸ್ವೀಕರಿಸಿ ತನ್ನ ಊರಿನ ಕಡೆಗೆ ಹೊರಟ. ದಾರಿಲಿ ಕತ್ತಲಾಗಿದ್ರಿಂದ ಒಂದು ಮನೆಯ ಜಗಲಿಯ ಮೇಲೆ ಮನೆ ಮಾಲೀಕರ ಅಪ್ಪಣೆ ಪಡೆದು ಮಲಗ್ತಾನೆ. ಆ ಸಮಯದಲ್ಲಿ ಮನೆ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿದ್ಲು. ಮಧ್ಯರಾತ್ರಿಲಿ ಒಂದು ಪಿಶಾಚಿ ಆ ಮನೆಯೊಳಗೋಗಿ ಹೊಟ್ಟೆಯಲ್ಲಿರುವ ಮಗುವನ್ನ ಕೊಲ್ಬೇಕು ಅಂತ ಅಲ್ಲಿಗೆ ಬಂದಿತ್ತು. ಆದ್ರೆ ಜಗಲಿಯಲ್ಲಿ ಮಲಗಿದ್ದ ಭಕ್ತನ ಬಳಿಯಲ್ಲಿರೋ ಮಂತ್ರಾಕ್ಷತೆಯನ್ನ ದಾಟೋಕೆ ಪ್ರಯತ್ನಿಸಿದಾಗ ಮಂತ್ರಾಕ್ಷತೆ ಬೆಂಕಿಯ ಹಾಗೆ ಕಂಡು ಬಂತು. ಇದರಿಂದ ಗಾಬರಿಗೊಂಡ ಪಿಶಾಚಿ ಭಕ್ತನ ನೋಡಿ ಮಂತ್ರಾಕ್ಷತೆಯನ್ನ ದೂರ ಎಸೆಯೋಕೆ ಹೇಳ್ತಾನೆ. ಪಿಶಾಚಿಯನ್ನ ನೋಡಿ ಹೆದರಿದ ಭಕ್ತ ಆ ಮಂತ್ರಾಕ್ಷತೆಯನ್ನ ಅದರ ಮೇಲೆ ಎಸಿತಾನೆ. ಮಂತ್ರಾಕ್ಷತೆಯ ಪ್ರಭಾವದಿಂದ ಪಿಶಾಚಿ ಚೀರಾಡ್ತಾ ಅಲ್ಲೇ ಸುಟ್ಟು ಬೂದಿಯಾಯ್ತು. ಅದರ ಚೀರಾಟವನ್ನ ಕೇಳಿದ ಮನೆ ಮಂದಿಯೆಲ್ಲ ಹೊರಗ್ ಬಂದು ಅವಾಕ್ಕಾದ್ರು. ಅಷ್ಟರಲ್ಲೇ ಮನೆ ಒಡತಿಗೆ ಮಗುವಾದ ಸಿಹಿ ಸುದ್ದಿ ತಿಳಿದು ಕೊಟ್ಟ ಮಂತ್ರಾಕ್ಷತೆ ಶಕ್ತಿಯಿಂದ ದುಷ್ಟಶಕ್ತಿಯ ನಾಶವಾಯಿತು. ಇದರಿಂದ ಸಂತೋಷಗೊಂಡ ಆ ಮನೆಯವರು ಆ ಹುಡುಗನಿಗೆ ನಗನಾಣ್ಯಗಳನ್ನ ಕೊಟ್ಟು ಕಳಿಸ್ತಾರೆ. ರಾಯರ ಪವಾಡದಿಂದ ಮನೆಯಲ್ಲಿದ್ದ ಪಿಶಾಚಿನೂ ತೊಲಗ್ತು, ಬಾಲಕನಿಗಿದ್ದ ಬಡತನನೂ ದೂರ ಆಯಿತು. ಇದು ರಾಯರ ಶಕ್ತಿ. ಕನ್ನಡ, ತೆಲುಗು, ತಮಿಳು ಭಾಷೆಗಳಲ್ಲಿ ರಾಯರ ಜೀವನದ ಕುರಿತು ಸಿನಿಮಾಗಳು ತಯಾರಾಗಿವೆ. ಖ್ಯಾತ ಸಿನಿಮಾ ತಾರೆಯರು ಹಾಗೂ ತಂತ್ರಜ್ಞರು ಈ ಮೂಲಕ ರಾಯರಿಗೆ ಭಕ್ತಿ ಸಮರ್ಪಿಸಿದ್ದಾರೆ. ಕನ್ನಡ ಚಿತ್ರರಂಗದ ಚಟುವಟಿಕೆಗಳು ಚೆನ್ನೈನಲ್ಲಿ ನಡೀತಿದ್ದ ದಿನಗಳಲ್ಲೇ ರಾಯರ ಆರಾಧನೆ ಆರಂಭವಾಗಿತ್ತು. ಹಿರಿಯ ತಂತ್ರಜ್ಞರಾದ BR Pantulu Singh Thakur ಚಿತ್ರ ನಿರ್ಮಾಣಕ್ಕೂ ಮುನ್ನ ಮಂತ್ರಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸ್ತಿದ್ರು. ಬಿಡುಗಡೆ ಮಾಡೋ ಮುನ್ನ ಇವರು ತಮ್ಮ ಚಿತ್ರದ ಪ್ರಥಮ ಪ್ರತಿಯನ್ನ ಬೃಂದಾವನದಲ್ಲಿಟ್ಟು ಪೂಜಿಸ್ತಿದ್ರಂತೆ. ಕನ್ನಡದ ಡಾಕ್ಟರ್ ರಾಜ್ಕುಮಾರ್, ತಮಿಳು ಸ್ಟಾರ್ ರಜನಿಕಾಂತ್, ನಿರ್ದೇಶಕರಾದ ಹುಣಸೂರು ಕೃಷ್ಣಮೂರ್ತಿ, ದ್ವಾರಕೀಶ್ ಹಾಗೂ ಇವರ ಸಮಕಾಲೀನವರು ಶುಭ ಕಾರ್ಯಕ್ಕೆ ಮುನ್ನ ರಾಯರ ಅನುಗ್ರಹ ಪಡೆಯುವುದು ಕಡ್ಡಾಯವಾಗಿತ್ತು. ಶ್ರೀನಾಥ್ 1981ರಲ್ಲಿ ತೆರೆಕಂಡ raghavendra ಚಿತ್ರದಲ್ಲಿ ಅಭಿನಯಿಸಿದ್ರು. ಹಲವರು ಅತಿಥಿ ಕಲಾವಿದರಾಗಿ ಕಾಣಿಸಿಕೊಂಡಿದ್ದು ವಿಶೇಷ. ರಾಯರ ಪವಾಡಗಳನ್ನ ಸಾರೋ ಸಿನಿಮಾಗಳು, ಧಾರಾವಾಹಿಗಳು ಕನ್ನಡ, ತೆಲುಗು, ತಮಿಳುಗಳಲ್ಲಿ ಬಂದಿವೆ. ರಾಯರ ಕುರಿತು ಇನ್ನಷ್ಟು ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ಕೇಳೋಣ.